ಸಿಡಿಲು, ಇದು ಜನರ ಧ್ವನಿ.
ಹೋರಾಟ, ಏತಕ್ಕಾಗಿ ಬಹಿಷ್ಕಾರ?
ನೀರಿಗಾಗಿ ಬಹಿಷ್ಕಾರ.
ಅನ್ನದಾತನಿಗೆ, ಶ್ರಮಜೀವಿಗೆ, ಕಾಯಕ ಯೋಗಿಗೆ.
ವಡ್ಡಗೆರೆ ಕೆರೆಗೆ ನೀರು ಬಿಟ್ಟು ಮುಂದಿನ ಕೆರೆಗಳನ್ನು ತುಂಬಿಸದಿದ್ದರೆ ಮತದಾನ ಬಹಿಷ್ಕರಿಸುವ ಎಚ್ಚರಿಕೆ. ವಡ್ಡಗೆರೆ ಕೆರೆಯಿಂದ ನಲ್ಲೂರು ಅಮಾನಿ ಕೆರೆವರೆಗೆ ಕೆರೆ ತುಂಬಿಸುವಂತೆ ರೈತರ ಪ್ರತಿಭಟನೆ.
ರೈತರು ಯಾವುದೇ ಕಾರಣಕ್ಕೂ ಮೂರು ವಿಚಾರದಲ್ಲಿ ಕಾಂಪ್ರಮೈಸ್ ಆಗಬಾರ್ದು.
ತೀವ್ರ ಬರ ಎದುರಿಸುತ್ತಿದ್ದು, ಜಾನುವಾರುಗಳಿಗೆ ನೀರಿಲ್ಲ, ಕುಡಿಯಲು ನೀರಿಲ್ಲ.
ಒಂದು ನೀರು, ಇನ್ನೊಂದು ನಿಗದಿತ ಬೆಲೆ, ಮತ್ತೆ ವಿದ್ಯುತ್.
ಅಂತರ್ಜಲ ಕುಸಿತದಿಂದ ರೈತರ ಬದುಕು ಬೀದಿಗೆ ಬಂದಿದೆ ಎಂದು ಪ್ರತಿ.
ಇವು ಮೂರು ವಿಚಾರದಲ್ಲೂ ನಾವು ಕಾಂಪ್ರಮೈಸ್ ಯಾವುದೇ ರಾಜಕೀಯನ ನಾವು ಮಾಡಬಾರ್ದು.
ಅನ್ನದಾತನಿಗೆ, ಶ್ರಮಜೀವಿಗೆ, ಕಾಯಕ ಯೋಗಿಗೆ. ರೈತ ಬಾಂಧವರೇ, ಇವತ್ತೇನು ನಮ್ಮ ಉತ್ತೂರು ಏತ ನೀರಾವರಿ ಯೋಜನೆಯಿಂದ ನಾಲ್ಕನೇ ಹಂತಕ್ಕೆ ಚಾಲನೆ ಕೊಡದೆ ನಾವು ಹದಿನಾರನೇ ತಾರೀಕು ಜಿಲ್ಲಾಡಳಿತಕ್ಕೆ ಒಂದು ಮನವಿಯನ್ನ ಸಲ್ಲಿಸಿದ್ವು ಗುಂಡ್ಲುಪೇಟೆ ತಹಶೀಲ್ದಾರ್ಗಳ ಮೂಲಕ. ಅದೇನಂದ್ರೆ, ಈ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲು ಈ ದೇಶವೇ ಕಂಡು ಕೇಳರಿಯದ ತೀವ್ರವಾದ ಬರಗಾಲವನ್ನು ಅನುಸರಿಸ್ತಾ ಇದೆ. ಅದು ಅಲ್ಲದೆ ಕಳೆದ ಆರು ತಿಂಗಳಲ್ಲಿ ಒಂದು ಮಳೆನೂ ಸಹ ಆಗಿಲ್ಲ. ಇದರಿಂದ ನಮ್ಮ ಏನು ವಡ್ಡಗೆರೆಯಿಂದ ಹಿಡಿದು ನಲ್ಲೂರಮ್ಮನಿ ಕೆರೆ ತನಕ ಎಷ್ಟು ಗ್ರಾಮಗಳು ಬರುತ್ತೆ, ಈ ಗ್ರಾಮಗಳಲ್ಲಿ ಕುಡಿಯುವ ನೀರಿಗೂ ಸಹ ತೀವ್ರವಾದ ಒಂದು ಏನು ಅನಾನುಕೂಲ ಉಂಟಾಗಿದೆ. ಅಲ್ಲದೆ ಜನ ಜಾನುವಾರುಗಳಿಗೆ ಅತಿ ಕಷ್ಟಗಳನ್ನು ಎದುರಿಸ್ತಾ ಇದ್ದೀವಿ. ಹಾಗಾಗಿ ಈ ಕಷ್ಟಗಳಿಗೆ ಸ್ಪಂದಿಸಬೇಕು ಅಂತ ಹೇಳಿ ನಾವು ಜಿಲ್ಲಾಡಳಿತಕ್ಕೆ ಮನವಿಯನ್ನು ಕೊಟ್ಟಿದ್ರು ಸಹ ಜಿಲ್ಲಾಡಳಿತ ಇದುವರೆಗೂ ಯಾವುದೇ ಸೂಚನೆ ನಿರ್ದೇಶನಗಳನ್ನ ತೆಗೆದುಕೊಳ್ಳದೆ ಈ ಒಂದು ವಿಚಾರದಲ್ಲಿ, ನಮ್ಮ ರೈತರ ವಿಚಾರದಲ್ಲಿ ಉದಾಸೀನತೆಯನ್ನ ತೋರಿಸ್ತಾ ಇದೆ. ನಮ್ಮನ್ನ ಲೆಕ್ಕಕ್ಕೆ ಇಟ್ಕೊಂಡಿಲ್ಲ ಅಂತ ಒಂದು ಕಾಣಿಸ್ತಾ ಇದೆ ಅನ್ಸುತ್ತೆ. ಹಾಗಾಗಿ ಅನಿವಾರ್ಯವಾಗಿ ನಾವು ಈ ಲೋಕಸಭಾ ಚುನಾವಣೆಯನ್ನ ಬಹಿಷ್ಕಾರವನ್ನ ಮಾಡ್ತಾ ಇದ್ದೇವೆ. ಒಗ್ಗಟ್ಟಾಗಿ ಕುಂದಕೆರೆ ಗ್ರಾಮದಿಂದ ಪ್ರಾರಂಭ ಆಗ್ತಾ ಇದೆ. ಈ ಒಂದು ಚುನಾವಣೆಯನ್ನ ನಾವೆಲ್ಲರೂ ಬಹಿಷ್ಕರಿಸ್ತಾ ಇದ್ದೇವೆ. ಚುನಾವಣೆ ಚುನಾವಣೆ ಚುನಾವಣೆ. ನಮ್ಮ ಸಮಸ್ಯೆಗಳು ಈಡೇರ್ಲಿಲ್ಲ ಅಂದ್ರೆ ಈ ಒಂದು ಸ ಬಹಿಷ್ಕಾರ ಚುನಾವಣಾ ಕುಂದಕೆರೆ ಗ್ರಾಮದಿಂದ ಪ್ರಾರಂಭವಾಗಿದೆ. ಇದು ಇದು ತಾಲೂಕಿನಾದ್ಯಂತ ಇದೇ ಚಳವಳಿ ಪ್ರಾರಂಭ ಆಗುತ್ತೆ ಅಂತ ಹೇಳ್ತಾ ಜಿಲ್ಲಾಡಳಿತಕ್ಕೆ, ರಾಜಕೀಯ ಪಕ್ಷಗಳಿಗೆ, ರಾಜಕಾರಣಿಗಳಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ, ರೈತ ಹೋರಾಟಕ್ಕೆ, ಅನ್ನದಾತನಿಗೆ, ಶ್ರಮಜೀವಿಗೆ.
ಶಾರ್ಟ್ ಶಾರ್ಟ್ ವಿಡಿಯೋ ಮಾಡ್ಕೊಳ್ಳಿ.
ಚಾಮರಾಜನಗರ ತಾಲೂಕು ಲೋಕಸಭಾ ಚುನಾವಣೆ ಬಹಿಷ್ಕಾರದ ವಿಚಾರವಾಗಿ ಯಾಕೆ ಬಹಿಷ್ಕರಿಸ್ತಾರೆ ರೈತರು, ಈ ಭಾಗದ ರೈತರು ಅಂದ್ರೆ ಕುಡಿಯ ನೀರು, ದನಕರುಗಳು, ಜಾನು ಜಾನುವಾರುಗಳು, ಪ್ರಾಣಿ ಪಕ್ಷಿಗಳು ಮತ್ತು ನಮ್ಮ ದನಕರುಗಳಿಗೆ ಮೇವು ಕೊಡ್ತೀನಿ ಅಂತ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಅವ್ರು ಮಾಡಿರೋಂಥ ಉದ್ದೇಶಪೂರ್ವಕವಾದ್ರಿಂದ ಇವತ್ತು ಕುಂದಕೆರೆ ಗ್ರಾಮದಲ್ಲಿ ಒಂದು ಸುಮಾರು ಒಂದು ಪೂರ್ವವಹಿಸಬೇಕಾದಂತಹ ಸಂದರ್ಭದಲ್ಲಿ ಮೊನ್ನೆ ತಹಸೀಲ್ದಾರರು, ಈ ತಾಲೂಕಿನ ತಹಸೀಲ್ದಾರ್ ಹೇಳೋ ಪ್ರಕಾರ ನಮ್ಮಲ್ಲಿರೋಂಥ ಜನ ಯಾಕೆ ತಹಸೀಲ್ದಾರರು ಮೊನ್ನೆ ಹದಿನೇಳನೇ ತಾರೀಕು ಸಭೆ ಕರಿತೀವಿ ಅಂತ ಹೇಳಿ ಜಿಲ್ಲಾಡಳಿತದಲ್ಲಿ ಡಿ ಸಿ ಅವ್ರ ಜೊತೆಗೆ ಎ ಸಿ ಮತ್ತು ತಹಸೀಲ್ದಾರ್ ಸಮ್ಮುಖದಲ್ಲಿ ಸಭೆ ಮಾಡಿದಾಗ ಸಭೆ ಕರಿತೀವಿ ಅಂತ ಹೇಳಿದಾಗ ಸಭೆಯನ್ನ ಮುಂದೂಡಿ ಎಲೆಕ್ಷನ್ ಇರೋದ್ರಿಂದ ಮುಂದೂಡ್ರ ಅಂತ ಸೂಚನೆಗಳು ಬರ್ತವೆ. ಅದಕ್ಕೆ ನಮ್ಮ ಗ್ರಾಮದಲ್ಲೂ ಸಹ ಈ ಸರಿ ಲೋಕಸಭೆ ಚುನಾವಣೆನ ನಾವು ಸತ್ತು ಬಹಿಷ್ಕರಿಸಿದ್ರೆ ನಮ್ಮ ಜಾನು ಜಾನುವಾರುಗಳು ಮೇವು ಕೊಡ್ತೀವಿ ಅಂದ್ರು ಮೇವು ಕೊಡದೇ ಇರೋದ್ರಿಂದ ನಮಗೆ ಎಲ್ಲಾ ತರ ತೊಂದರೆ ಇರೋದ್ರಿಂದ ನಾವು ಈ ಸತಿ ಲೋಕಸಭೆ ಚುನಾವಣೆನ ನಮಗೆ ಅವ್ರು ಬಂದು ಅವ್ರು ತೀರಿಸಿ ನೀರು ಬಿಟ್ಟು ಮೇವು ಕೊಡ್ಲಿಲ್ಲ ಅಂದ್ರೆ ನಾವು ಖಂಡಿತವಾಗಿಯೂ ಈ ಗ್ರಾಮದಲ್ಲಿ ಮುಂದೆ ನಾಳೆ ಇನ್ನೊಂದು ಗ್ರಾಮ ಆಗ್ಬೋದು. ನಾವು ಫಸ್ಟ್ ಈ ಜಾಗನ ಈ ಕುಂದಕೆರೆ ಗ್ರಾಮದಲ್ಲಿ ನಾವು ಬಹಿಷ್ಕರಿಸೋದು ಸತ ಸತ್ಯ. ಇದಕ್ಕೆ ನಾವು ಹೇಳ್ತಾ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಪ್ರತಿನಿಧಿಗಳಿಗೆ.
ಹೋರಾಟ, ಏತಕ್ಕಾಗಿ ಬಹಿಷ್ಕಾರ, ಏತಕ್ಕಾಗಿ ಬಹಿಷ್ಕಾರ? ಬೇಕೇ ಬೇಕು, ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರೈತ ಶ್ರಮ ಜೀವಿಗೆ, ರೈತ ಹೋರಾಟಕ್ಕೆ. ರೈತರು ಯಾವುದೇ ಕಾರಣಕ್ಕೂ ಮೂರು ವಿಚಾರದಲ್ಲಿ ಕಾಂಪ್ರ ಆಗಬಾರ್ದು. ಒಂದು ನೀರು, ಇನ್ನೊಂದು ನಿಗದಿತ ಬೆಲೆ, ಮತ್ತೆ ವಿದ್ಯುತ್. ಇವು ಮೂರು ವಿಚಾರದಲ್ಲೂ ನಾವು ಕಾಂಪ್ರ ಆಗಕ್ಕಾಗಲ್ಲ. ಯಾವುದೇ ರಾಜಕೀಯನ ನಾವು ಮಾಡಬಾರ್ದು. ನಾವೆಲ್ಲರೂ ಒಗ್ಗಟ್ಟಾಗಿ ರಾಜಕಾರಣಿಗಳನ್ನ, ಮಲಗಿರೋ ರಾಜಕಾರಣಿಗಳನ್ನ ಎಬ್ಬಿಸ್ಬೇಕು. ನಾವು ಈಗಾಗಲೇ ಹದಿನಾರನೇ ತಾರೀಕು ಪಾದಯಾತ್ರೆಯನ್ನ ಮಾಡಿ ವಡ್ಗೆರೆ ಕೆರೆಯಿಂದ ನಲ್ಲೂರಮನಿ ಕೆರೆವರೆಗೆ ನೀರು ತುಂಬಿಸ್ಬೇಕು. ಇತಿಹಾಸ ಕಂಡು ಕೇಳರಿಯದ ಭೀಕರ ಬರಗಾಲ ಇದೆ ಅಂತೇಳಿ ಮನವರಿಕೆಯನ್ನ ಮಾಡಿಕೊಟ್ಟಿದ್ರು ಕೂಡ ಜಿಲ್ಲಾಡಳಿತ ಇಲ್ಲಿವರೆಗೂ ಯಾವುದೇ ಸಭೆಯನ್ನ ಕರೆದಿಲ್ಲ. ಆ ತಕ್ಷಣ ಹದಿನೇಳನೇ ತಾರೀಕೆ ಸಭೆ ಕರಿತೀವಿ ಅಂತ ಹೇಳಿದ್ರು. ಇನ್ನು ಯಾವುದೇ ತರ ಸಭೆ ಕರೆದಿಲ್ಲ. ನಮ್ಗೆ ಯಾವುದೇ ಅಫಿಷಿಯಲ್ ಆಗಿ ಇನ್ನುವೇ ವಡ್ಗೆರೆ ಕೆರೆಗೆ ನೀರು ಬರುತ್ತೆ ಅನ್ನೋ ಒಂದು ಕಮ್ಯುನಿಕೇಶನ್ ಇಲ್ಲ ನಮ್ಗೆ. ಆದ್ರಿಂದ ನಾವ್ ಈಗಲೂ ಕೂಡ ಇನ್ನೂ ಕೂಡ ಇವರು ಇವತ್ ಬಿಡ್ತಾರೆ ನಾಳೆ ಬಿಡ್ತಾರೆ ಅನ್ನೋ ಒಂದು ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ಅದೇ ತರ ನಾವು ಸುಮ್ನೆ ನಾವು ನಾವೇನಾದ್ರೂ ದಿಕ್ಕ ದಿಕ್ಕನ್ನ ತಪ್ಪಿದ್ರೆ ನಮ್ಗೆ ವಡ್ಗೆರೆ ಕೆರೆಯಿಂದ ನಲ್ಲೂರಮಣಿ ಕೆರೆವರೆಗೆ ನೀರು ಬರಲ್ಲ. ಭೀಕರ ಬರಗಾಲ ಇದೆ, ಜನ ಜಾನುವಾರುಗಳಿಗೆ ನೀರಿಲ್ಲದೆ ಇರಕ್ಕಂತ ಸಂದರ್ಭ ಒದಗಿ ಬಂದಿದೆ. ನಾವು ಈ ಒಂದು ಸಂದರ್ಭ ಒದಗಿ ಬಂದಿರೋದ್ರಿಂದ ರಾಜಕಾರಣಿಗಳಿಗೆ ರಾಜಕಾರಣಿಗಳಿಗೆ ರೈತರು ತಕ್ಕ ಪಾಠವನ್ನ ಕಲಿಸಬೇಕು ಅಂತ ಇದು ಈ ದಿನ ನಿರ್ಧಾರವನ್ನ ಮಾಡಿದ್ದೇವೆ. ಚಾಮರಾಜನಗರ ಲೋಕಸಭಾ ಚುನಾವಣೆಯನ್ನ ನಾವು ಬಹಿಷ್ಕಾರ ಮಾಡಬೇಕು ಅಂತ ಈಗ ತತ್ಕ್ಷಣದಲ್ಲೇ ನಾವು ನಿರ್ಧಾರವನ್ನ ಮಾಡಿದೀವಿ. ಚುನಾವಣೆ ಬಹಿಷ್ಕಾರ, ಚುನಾವಣೆ ಬಹಿಷ್ಕಾರ, ಚುನಾವಣೆ.
ಗೌರವಾನ್ವಿತ ರೈತ ಬಂಧುಗಳೇ, ಇವತ್ತು ಚಾಮರಾಜನಗರ ತಾಲೂಕಿನ ಎಲ್ಲ ಹಳ್ಳಿಗೂ ನೀರು ತುಂಬ್ತಾ ಇದೆ. ನಮ್ಮ ಗುಂಡ್ಲುಪೇಟೆ ತಾಲೂಕಿಗೆ ನೀರು ಬರ್ತಾ ಇಲ್ಲ. ವಡ್ಡಿಗೆರೆ ಕೆರೆಗೆ ಈಗ ಆಲ್ರೆಡಿ ಪ್ರಾರಂಭ ಮಾಡಬೇಕಾಗಿತ್ತು, ಇವರು ಮಾಡಿಲ್ಲ. ಹಾಗಾಗಿ ನಮ್ಮ ತಾಲೂಕನ್ನ ಎರಡನೇದಾಗಿ ತಗೊಳ್ ತಗೊಂಡಿದ್ದಾರೆ ಇವರು, ಇದು ಸರಿಯಲ್ಲ. ಗುಂಡ್ಲುಪೇಟೆ ತಾಲೂಕಿಗೆ ಈಗ ಹರಿಸ್ಬೇಕು ನೀರನ್ನ, ವಡ್ಡಿಗೆರೆ ಕೆರೆಗೆ ಪ್ರಾರಂಭ ಮಾಡಬೇಕು. ಇಲ್ಲೇ ಹೋದರೆ ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಮುತ್ತಿಗೆ ಆಗ್ತಕ್ಕಂಥ ಕೆಲಸ ಮಾಡಲಿದೆ. ಹಂಗಾಗಿ ತಾಲೂಕಿನ ಎಲ್ಲ ರೈತ ಬಂಧುಗಳು ಈ ಕಡೆ ಒಂದು ಸ್ವಲ್ಪ ಗಮನ ಹರಿಸಿ ನಮಗೆ ಕೈ ಜೋಡಿಸಿ ಒಂದು ಹೋರಾಟಕ್ಕೆ ಬರಬೇಕು ಅಂತೇಳಿ ಕೇಳ್ತಾ ಇದ್ವಿ.
Audio Jungle.